ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ನಮ್ರತಾ. ಕಿರೀಟ ಸಮರದ ಅಲ್ಪ ವಿರಾಮ, ಮಧ್ಯಂತರ ವಿರಾಮ, ಪೂರ್ಣ ವಿರಾಮಗಳು ಕೇವಲ ತೇಪೆ ಹಚ್ಚಲು ಮಾತ್ರ ಅನ್ನೋದು ದಿನದಿಂದ ದಿನಕ್ಕೆ ದಟ್ಟವಾಗುತ್ತಾ ಹೋಗ್ತಾ ಇದೆ. ಇನ್ನು ಕೂಡ ನಾ ಕೊಡೆ ನೀ ಬಿಡೆ ಆಟ ನಿಲ್ಲದೆ ಸಾಗಿದೆ ಅನ್ನೋದಕ್ಕೆ ಬೆಳಗಾವಿ ಅಧಿವೇಶನ ನಿತ್ಯ ಸಾಕ್ಷಿಯಾಗ್ತಾ ಇದೆ. yathindra siddaramaiah ಪುನಃ ಪುನಃ ಸಿಎಂ ಬದಲಾವಣೆ ಇಲ್ಲ ಅನ್ನೋ ಮೂಲಕ ಕುರ್ಚಿ ಕದನದ ಯಜ್ಞಕ್ಕೆ ಮತ್ತಷ್ಟು ತುಪ್ಪ ಸುರಿತಾ ಇದ್ದಾರೆ. ಸಿದ್ದು ಪುತ್ರ ಪದೇ ಪದೇ ಹೀಗೆ ಹೇಳ್ತಿರೋದೇಕೆ? ಇದರ ಹಿಂದಿರುವ ಅಜೆಂಡಾ ಏನು? ಇದುವೇ ಹೊತ್ತಿನ ಸ್ಪೆಷಲ್ ನಮ್ಮಪ್ಪನೇ ಸಿಎಂ ಯತೀಂದ್ರ ಗ್ಯಾರಂಟಿ. ಕುಂದಾನಗರಿಯಲ್ಲಿ ಕುರ್ಚಿ ಕದನ ಇಷ್ಟು ದಿನದ ತೀವ್ರತೆ ದಾಟಿ ಈಗ ಮತ್ತೊಂದು ಹಂತಕ್ಕೆ ತಾರಕಕ್ಕೆ ಏರಿದೆ. ಅದಕ್ಕೆ ಕಾರಣ ಸಿಎಂ ಸಿದ್ದರಾಮಯ್ಯ ಪುತ್ರ yathindra siddaramaiah. ಅಧಿವೇಶನದಲ್ಲಿ ಪದೇ ಪದೇ ನಾಯಕತ್ವ ಬದಲಾವಣೆಯ ಪ್ರಶ್ನೆಯೇ ಇಲ್ಲ ಅನ್ನೋ ಹೇಳಿಕೆ ಈಗ ಎರಡು ಬಣಗಳ ನಡುವೆ ತಣ್ಣಗಾಗಿದ್ದ ಬೆಂಕಿಗೆ ಉರುವಲು ಕೊಟ್ಟಂತಾಗಿದೆ. ಸಿದ್ದು ಪುತ್ರನ ಹೇಳಿಕೆಗೆ ಸ್ವತಃ ಸಿದ್ದು ಪರ ನಾಯಕರೇ ಕೆರಳಿ ಕೆಂಡವಾಗ್ತಾ ಇದ್ದಾರೆ. ಇಷ್ಟೆಲ್ಲ ಇದ್ರೂ yathindra siddaramaiah ಈ ಹೇಳಿಕೆ ನೀಡ್ತಿರೋದೇಕೆ? ಯತೀಂದ್ರ ನಿಜಕ್ಕೂ ಟಾರ್ಗೆಟ್ ಮಾಡಿದ್ದು ಯಾರಿಗೆ? ಇದರ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲಿದೆ ನೋಡಿ.
ಡಿಸೆಂಬರ್ 8 ಅಧಿವೇಶನದ ಮೊದಲ ದಿನ.
ಸರ್, ಈಗ ಸಿದ್ದರಾಮಯ್ಯನವರು ಬದಲಾವಣೆ ಇಲ್ಲ, ಬದಲಾವಣೆ ಇಲ್ಲ ಸರ್.
ನನ್ನ ಪ್ರಕಾರ ಆ ಬದಲಾವಣೆ
ಅಕಸ್ಮಾತ್ ಬದಲಾವಣೆಗೆ ಹೈಕಮಾಂಡ್ ಮುಂದಾದ್ರೆ ಏನಾಗ್ಬೋದು ಸರ್?
ಅಲ್ಲ, ಆಗ್ಲೇ ಯಾತಕ್ಕೆ ಹಾಗಾಗ್ಬೋದು ಹೀಗಾಗ್ಬೋದು ಅಂತ ಯಾಕೆ DCM ಅವ್ರು ಕೇಳಿದ್ರು, ತಾವು ಕೂಡ ಮುಖ್ಯಮಂತ್ರಿಗಳಾಗ್ಬೇಕು ಅಂತ ಹೇಳಿ. ಎಲ್ಲ ಪಕ್ಷದಲ್ಲೂ ಆಕಾಂಕ್ಷಿಗಳು ಇರ್ತಾರೆ. ಸೊ ಆದ್ರೆ ಹೈಕಮಾಂಡ್ ಈ ಬಗ್ಗೆ ಅದ್ರ ಬಗ್ಗೆ ತೀರ್ಮಾನ ಮಾಡಲ್ಲ ಈಗಲೇ ಅಂತ ಹೇಳಿದ್ದಾರೆ.
ಡಿಸೆಂಬರ್ 9 ಅಧಿವೇಶನದ ಎರಡನೇ ದಿನ.
ಸರ್, ನಾಯಕತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್, ಬಾಲಕೃಷ್ಣ ಅವರು ಇವತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್.
ಅದ್ರ ಬಗ್ಗೆ ಏನು ಚರ್ಚೆ ಆಗೋದಿಲ್ಲ.
ನಿನ್ನೆ
ಯಾರು ಏನಾದ್ರು ಹೇಳಿಕೆ ಕೊಡ್ಲಿ, ಅದಕ್ಕೆ ಪ್ರತಿಕ್ರಿಯೆ ಕೊಡಲ್ಲ.
ಡಿಸೆಂಬರ್ 11 ಅಧಿವೇಶನದ ನಾಲ್ಕನೇ ದಿನ.
There is no tussle for CM post right now. I have already told you. Now everything is clear. The High Command has clearly said. High Command has clearly said as of now there will be no change in the leadership.
ಉಲ್ಲಂಘನೆ, ಇದು ಅಕ್ಷರಶಃ ಕದನ ವಿರಾಮ ಉಲ್ಲಂಘನೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಯಾರಿಗೆ ಕಿರೀಟ ಅನ್ನೋ ಕದನ ಜೋರಾಗಿಯೇ ನಡೀತಾ ಇತ್ತು. ಅದಕ್ಕೊಂದು ಬ್ರೇಕ್ ಹಾಕಲು ಹೈಕಮಾಂಡ್ ಮೊದಲಿನಿಂದಲೂ ಕಾಯುತ್ತಲೇ ಇತ್ತು. ಯಾವಾಗ ನವೆಂಬರ್ 20ರ ಬಳಿಕ ಪಟ್ಟದ ಫೈಟ್ ತಾರಕಕ್ಕೆ ಏರಿತು, ಹೈಕಮಾಂಡ್ ಸಿಎಂ ಡಿಸಿಎಂ ನಡುವೆ ಮಾತುಕತೆಗೆ ವೇದಿಕೆ ಸೃಷ್ಟಿ ಮಾಡಿದ್ದೂ ಆಯಿತು. ಎರಡೆರಡು ಬಾರಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಆಗಿದ್ದೂ ಆಯಿತು. ಒಂದು ಹಂತದಲ್ಲಿ ಉರಿಯುವ ಜ್ವಾಲೆ ತಣ್ಣಗಾಗಿತ್ತು. ಕದನ ವಿರಾಮ ಘೋಷಿಸಲಾಗಿತ್ತು. ಅಧಿವೇಶನದಲ್ಲಿ ಒಗ್ಗಟ್ಟಾಗಿ ಎಲ್ಲರೂ ಹೋಗೋಣ, ಅಲ್ಲಿ ಕುರ್ಚಿ ಕದನಕ್ಕೆ ಅವಕಾಶ ಬೇಡ ಅಂತ ಸಿಎಂ ಡಿಸಿಎಂ ಇಬ್ಬರು ತಮ್ಮ ಬಣಕ್ಕೆ ಸೂಚನೆ ನೀಡಿಯೂ ಆಗಿತ್ತು. ಆದರೆ ಕದನ ವಿರಾಮ ಉಲ್ಲಂಘನೆಯನ್ನ ಸಿಎಂ ಪುತ್ರ ಯತೀಂದ್ರ ಸಿದ್ದರಾಮಯ್ಯನವರೇ ಮೊಟ್ಟ ಮೊದಲ ಬಾರಿಗೆ ಮಾಡಿದ್ದಾರೆ. ಕುರ್ಚಿ ಕದನವನ್ನ ಮತ್ತೆ ಮುನ್ನೆಲೆಗೆ ತಂದಿದ್ದಾರೆ. ಅಧಿವೇಶನದ ಮೊದಲ ದಿನವೇ ಯತೀಂದ್ರ ಫೈರ್. ಸಿಎಂ ಕುರ್ಚಿ ಕದನಕ್ಕೆ ಕುಂದಾನಗರಿಯಲ್ಲಿ ತಿರುವು. ಎಸ್, ಎಲ್ಲಿ ಒಗ್ಗಟ್ಟಾಗಿ ಹೋಗಬೇಕಿತ್ತೋ, ಎಲ್ಲಿ ಒಗ್ಗಟ್ಟಾಗಿ ವಿರೋಧ ಪಕ್ಷವನ್ನ ಎದುರಿಸಬೇಕಿತ್ತೋ ಅಲ್ಲಿಯೇ ಕುರ್ಚಿ ಕದನಕ್ಕೆ ಮತ್ತೊಂದು ತಿರುವು ಕೊಟ್ಟರು yathindra siddaramaiah. ಡಿಸೆಂಬರ್ 8 ಅಧಿವೇಶನದ ಮೊದಲ ದಿನವೇ ಸಿಎಂ ಬದಲಾವಣೆ ಪ್ರಶ್ನೆ ಇಲ್ಲ. ಡಿಸಿಎಂ ಹೈಕಮಾಂಡ್ ಎದುರು ಒಂದು ಬೇಡಿಕೆ ಇಟ್ಟಿದ್ರು. ಆದರೆ ಅದಕ್ಕೆ ಹೈಕಮಾಂಡ್ ಸದ್ಯಕ್ಕೆ ಯಾವುದೇ ನಾಯಕತ್ವ ಬದಲಾವಣೆ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದೆ ಅಂತ ಹೇಳೋ ಮೂಲಕ ಪಟ್ಟದ ಪಗಡೆಯಾಟದಲ್ಲಿ ಹೊಸ ಕಾಯಿ ಮುನ್ನಡೆಸಿದ್ರು.
5 ವರ್ಷ ಬದಲಾವಣೆ ಇಲ್ಲ, ಬದಲಾವಣೆ ಇಲ್ಲ.
ನನ್ನ ಪ್ರಕಾರ ಆ ಬದಲಾವಣೆ
ಅಕಸ್ಮಾತ್ ಬದಲಾವಣೆಗೆ ಹೈಕಮಾಂಡ್ ಮುಂದಾದ್ರೆ ಏನಾಗ್ಬೋದು ಸರ್?
ಅಲ್ಲ, ಈಗಲೇ ಯಾತಕ್ಕೆ ಹಾಗಾಗ್ಬೋದು ಹೀಗಾಗ್ಬೋದು ಅಂತ ಯಾಕೆ DCM ಅವ್ರು ಕೇಳಿದ್ರು. ತಾವು ಕೂಡ ಮುಖ್ಯಮಂತ್ರಿಗಳಾಗ್ಬೇಕು ಅಂತ ಹೇಳಿ. ಎಲ್ಲ ಪಕ್ಷದಲ್ಲೂ ಆಕಾಂಕ್ಷಿಗಳು ಇರ್ತಾರೆ. ಸೊ ಆದ್ರೆ ಹೈಕಮಾಂಡ್ ಈ ಬಗ್ಗೆ ಅದ್ರ ಬಗ್ಗೆ ತೀರ್ಮಾನ ಮಾಡಲ್ಲ ಈಗಲೇ ಅಂತ ಹೇಳಿದ್ದಾರೆ.
ಪದೇ ಪದೇ ಅದೇ ಮಾತುಗಳನ್ನಾಡಿದ ಯತೀಂದ್ರ. ಅಧಿವೇಶನದಲ್ಲಿ ಈ ದಾಳ ಉರುಳಿಸಲು ಕಾರಣವೇನು? ಸಿಎಂ ಡಿಸಿಎಂ ಸೂಚನೆಯ ಆಚೆಗೂ ಸಿದ್ದು ಪುತ್ರ ಸಿಎಂ ಬದಲಾವಣೆಯ ವಿಚಾರವನ್ನ ಮತ್ತೆ ಎತ್ತುವ ಮೂಲಕ ರಾಜ್ಯ ಕಾಂಗ್ರೆಸ್ನಲ್ಲಿ ಮಹಾಯುದ್ಧಕ್ಕೊಂದು ಮರಳಿ ಮುನ್ನುಡಿ ಬರೆದಿದ್ದಾರೆ. 4 ದಿನಗಳ ಅಧಿವೇಶನದಲ್ಲಿ 3 ಬಾರಿ ಪದೇ ಪದೇ ಅದೇ ಮಾತನ್ನ ಆಡಿದ್ದಾರೆ. ಹಾಗಾದ್ರೆ ಯತೀಂದ್ರ ನಿರಂತರವಾಗಿ ನಾಯಕತ್ವ ಬದಲಾವಣೆ ಇಲ್ಲ ಅನ್ನೋ ಹೇಳಿಕೆ ನೀಡ್ತಿರೋದೇಕೆ? ಅದರ ಹಿಂದಿರುವ ಅಸಲಿ ರಾಜಕಾರಣ ಏನು? ಇದು ಅವರೇ ಆಡಿದ ಮಾತಾ, ಆಡಿದ ಮಾತಿನ ಹಿಂದೆ ಬೇರೆಯವರು ಬರೆದುಕೊಟ್ಟ ಸ್ಕ್ರಿಪ್ಟ್ ಇದೆಯಾ ಅಂತ ನೋಡ್ತಾ ಹೋದ್ರೆ ಒಂದೊಂದೇ ರಾಜಕೀಯ ಮೇಲಾಟಗಳು ತೆರೆದುಕೊಳ್ಳುತ್ತಾ ಹೋಗುತ್ತವೆ.
ಯತೀಂದ್ರ ಹೇಳಿಕೆ ಹಿಂದೆ ಇದೆಯಾ ಆ ಅಜೆಂಡಾ? ಅದೇ ಕಾರಣಕ್ಕೆ ನಮ್ಮಪ್ಪನೇ ಸಿಎಂ ಪುನರುಚ್ಚಾರ. ಎಸ್, ಮಾಧ್ಯಮಗಳ ಮುಂದೆ ನಾಯಕರು ಹೇಳುವ ಹೇಳಿಕೆಯ ಮೇಲೆಯೇ ರಾಜಕೀಯ ನಿಂತಿರೋದಿಲ್ಲ. ಅವರು ಹೇಳಿದಂತೆಯೇ ಭವಿಷ್ಯದಲ್ಲಿ ಎಲ್ಲವೂ ಕೂಡ ಸಂಭವಿಸೋದಿಲ್ಲ. ಆದರೆ ಅದರ ಹಿಂದೆ ಒಂದು ರಾಜಕೀಯ ಲೆಕ್ಕಾಚಾರ ಅಡಗಿರುತ್ತೆ, ಒಂದು ಅಜೆಂಡಾ ಸೆಟ್ ಮಾಡುವ ಉದ್ದೇಶ ಇರುತ್ತೆ. yathindra siddaramaiah ನಮ್ಮಪ್ಪನೇ ಸಿಎಂ ಅನ್ನೋ ಹೇಳಿಕೆಯ ಹಿಂದೆಯೂ ಕೂಡ ಒಂದು ಸ್ಟ್ರಾಟರ್ಜಿ, ಒಂದು ಅಜೆಂಡಾ ಅಡಗಿದೆ. ಸಿದ್ದು ಸೇಫ್ ಮಾಡಲು ಅವರ ಸಿಎಂ ಅಧಿಕಾರದ ಅವಧಿಯನ್ನ ಎಷ್ಟು ಸಾಧ್ಯವೋ ಅಷ್ಟು ಎಳೆಯಲು ಒಂದು ಪ್ಲಾನ್ ಇದೆ. ಸಿಎಲ್ಪಿ ಸಭೆಯಲ್ಲಿ ಚರ್ಚೆಯಾಗಲಿ ಅನ್ನೋದೇ ಉದ್ದೇಶ. ಹೈಕಮಾಂಡ್ಗೆ ಮತ್ತಷ್ಟು ಒತ್ತಡ ಹೇರುವುದೇ ತಂತ್ರ. ಯಾವಾಗ ಸಿದ್ದು ಪುತ್ರ ಈ ರೀತಿಯ ಹೇಳಿಕೆ ನೀಡಲು ಶುರು ಮಾಡಿದ್ರು, ಅದರ ಹಿಂದೆ ಒಂದು ರಾಜಕೀಯ ಲೆಕ್ಕಾಚಾರವಿದೆ ಅನ್ನೋದು ಸ್ಪಷ್ಟವಾಗಿ ಹೋಗಿತ್ತು. ಆ ರಾಜಕೀಯ ಉದ್ದೇಶ ಯಾವುದು ಅಂದ್ರೆ, ಆ ರೀತಿಯ ಹೇಳಿಕೆ ನೀಡಿದ್ರೆ ಇದು ಶಾಸಕಾಂಗ ಸಭೆಯಲ್ಲಿ ಚರ್ಚೆಯಾಗುತ್ತದೆ. ವಿಷಯ ಶಾಸಕಾಂಗ ಸಭೆಯಲ್ಲಿ ಚರ್ಚೆಯಾಗುವಷ್ಟು ಮುಂದೆ ಹೋಗಿದೆ ಅಂದ್ರೆ ಸದ್ಯಕ್ಕೆ ನಾಯಕತ್ವ ಬದಲಾವಣೆಯ ವಿಚಾರ ಸದ್ಯಕ್ಕೆ ಬೇಡವೇ ಬೇಡ ಅಂತ ಹೈಕಮಾಂಡ್ ಹಿಂದೆ ಸರಿಯಬಹುದು. ನಾಯಕತ್ವ ಬದಲಾವಣೆಯ ಬಗ್ಗೆ ದಿಢೀರ್ ನಿರ್ಧಾರ ಕೈಗೊಳ್ಳದೆ ಹೋಗಬಹುದು, ಮತ್ತಷ್ಟು ವಿಳಂಬ ನೀತಿ ಅನುಸರಿಸಬಹುದು. ಹೀಗಾಗಿಯೇ ಈ ಒಂದು ಆಟವನ್ನ ಸಿದ್ದು ಬಣ ಹೂಡಿದೆ. ಈ ಆಟದ ಮೊದಲ ಪಟುವಾಗಿ ಸಿದ್ದು ಪುತ್ರ ಅಖಾಡಕ್ಕಿಳಿದಿದ್ದಾರೆ. ಶಾಸಕರ ಬಲ ಬಲಕ್ಕೆ ಯತೀಂದ್ರ ಹೇಳಿಕೆಯೇ ವೇದಿಕೆ. ಸಿದ್ದು ಪರ ಶಾಸಕರ ಶಕ್ತಿ ಪ್ರದರ್ಶನಕ್ಕೆ ಮತ್ತೊಂದು ಚಾನ್ಸ್. ಏನು ನಾಯಕತ್ವ ಬದಲಾವಣೆ ಇಲ್ಲ ಅನ್ನೋ ಸಿದ್ದು ಪುತ್ರನ ಹೇಳಿಕೆಯ ಹಿಂದೆ ಮತ್ತೊಂದು ಸ್ಟ್ರಾಟರ್ಜಿ ಇದೆ. ಅದು ಈ ರೀತಿ ಹೇಳಿಕೆ ನೀಡಿದಲ್ಲಿ ಅದು ಸಿಎಲ್ಪಿ ಸಭೆಯಲ್ಲಿ ಚರ್ಚೆಗೆ ಬರೋದು ನಿಶ್ಚಿತ ಅಂತ ಅವರಿಗೆ ಗೊತ್ತಿದೆ. ಹೀಗಾಗಿಯೇ ಒಂದು ವೇಳೆ ಇದು ಚರ್ಚೆಯಾದಲ್ಲಿ ಅಲ್ಲಿ ಸಿದ್ದು ಪರ ಇರೋ ಶಾಸಕರ ಬಲವೂ ಕೂಡ ತಿಳಿದು ಬರುತ್ತದೆ. ಹೀಗಾಗಿ ಇದು ಹೈಕಮಾಂಡ್ಗೆ ಮತ್ತೊಂದು ತಲೆನೋವಾಗಿ ಸಂಭವಿಸಲಿದೆ. ಸಿದ್ದೂರನ್ನ ಕೆಳಗಿಳಿಯುವಂತೆ ಅಷ್ಟು ಸುಲಭವಾಗಿ ಹೇಳಲಾಗದಂತೆ ಹೈಕಮಾಂಡ್ ಅನ್ನ ಇಕ್ಕಟ್ಟಿಗೆ ಸಿಲುಕಿಸುವ ಜಾಲವಿದು ಅನ್ನೋದು ರಾಜಕೀಯ ಚಿಂತಕರ ಮಾತುಗಳು. ಯತೀಂದ್ರ ಹಾದಿಯನ್ನೇ ತುಳಿತಾ ಇರೋ ಜಮೀರ್, ಮತ್ತೆ ಸಿಎಂ ಕುರ್ಚಿ ಖಾಲಿ ಇಲ್ಲ ಎಂದ ಸಿದ್ದು ಆಪ್ತ.
ಎಸ್, ಸಿದ್ದು ಪುತ್ರನ ಹಾದಿಯಲ್ಲಿಯೇ ನಡೀತಾ ಇದ್ದಾರೆ ಸಚಿವ ಜಮೀರ್ ಅಹಮದ್ ಅವರು ಕೂಡ. yathindra siddaramaiah ಪ್ರತಿ ಬಾರಿ ಹೇಳಿಕೆ ನೀಡಿದಾಗಲೆಲ್ಲ ಯತೀಂದ್ರರಂತೆ ಅವರು ಕೂಡ ಅದೇ ಮಾತನ್ನ ಪುನರಾವರ್ತಿಸುತ್ತಿದ್ದಾರೆ. ಸದ್ಯಕ್ಕೆ ಸಿಎಂ ಕುರ್ಚಿ ಖಾಲಿ ಇಲ್ಲ, ಖಾಲಿ ಆದಾಗ ಆ ಚರ್ಚೆ, ಈಗಲೇ ಯಾಕೆ ಆ ಬಗ್ಗೆ ಮಾತುಗಳನ್ನಾಡಬೇಕು ಅಂತ ಹೇಳೋದಲ್ಲದೆ ನಮ್ಮ ಹೈಕಮಾಂಡ್ ಈ ಬಗ್ಗೆ ತೀರ್ಮಾನ ಮಾಡುತ್ತೆ ಅಂತ ತಮ್ಮ ಮಾತಿಗೆ ಎಂದಿನಂತೆ ಫುಲ್ ಸ್ಟಾಪ್ ಇಡುತ್ತಾರೆ.
ಈಗ ನಾನು ಒಂದೇ ಮಾತು ಪದೇ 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 ಒಂದೇ ಮಾತು. ಈಗ ಯತೀಂದ್ರ ಅವರು ಅವರ ಅಭಿಪ್ರಾಯನ ಹೇಳಿದ್ದಾರೆ, ನಂದು ಪದೇ ಪದೇ ಒಂದೇ ಹೇಳೋದು. ಈಗ ಇದು ಯಾವಾಗ ಚರ್ಚೆ ಆಗಬೇಕಾಗಿರೋದು? ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇದ್ದರೆ ತಾನೇ ಚರ್ಚೆ ಆಗಬೇಕಾಗಿರೋದು. ಮುಖ್ಯಮಂತ್ರಿ ಕುರ್ಚಿದಲ್ಲಿ ಮನೆ ಸಿದ್ದರಾಮಯ್ಯ ಅವರು ಕೂತಿದ್ದಾರೆ, ಆ ಕುರ್ಚಿದಲ್ಲಿ ಸಿದ್ದರಾಮಯ್ಯ ಅವರು ಇದ್ದಾರೆ. ನಾನು 28ವರೆಗೂ ಮನೆ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಆಗಿರ್ತಾರಂತ ನಾನು ಭಾಳ ಸತಿ ಹೇಳಿದ್ದೀನಿ. ನಾನು ಅಂದರೆ ನಮ್ಮ ಪಕ್ಷ ಹೈಕಮಾಂಡ್. ಮನೆ ಮುಖ್ಯಮಂತ್ರಿ ಏನಂದರು? ಹೈಕಮಾಂಡ್ ಹೇಳ್ದಂಗೆ ನಾನು ಕೇಳ್ತೀನಪ್ಪ ಅಂದರು. DCM ಏನಂದರು? ಹೈಕಮಾಂಡ್ ಹೇಳ್ದಂಗೆ ನಾನು ಕೇಳ್ತೀನಂತ. ನಮ್ಮ ಪಕ್ಷ ಏನು? ಹೈಕಮಾಂಡ್. ಹೈಕಮಾಂಡ್ ಗೆರೆ ಹಾಕಿದ್ದು ಯಾರು ಗೆರೆ ದಾಟಲ್ಲ.
ಒಂದು ಕಡೆ ಸಿದ್ದು ಪುತ್ರ ಪದೇ ಪದೇ ಅದೇ ಮಾತನ್ನ ಪುನರುಚ್ಚರಿಸುತ್ತಿದ್ದರೆ, ಮತ್ತೊಂದು ಕಡೆ ಸಿಎಂ ವಿರೋಧಿ ಬಣ ಇರಲಿ, ತಟಸ್ಥ ಹಾಗೂ ಅವರ ಪರವಿರುವ ನಾಯಕರೇ ಇದರ ವಿರುದ್ಧ ಗುಡುಗಿದ್ದಾರೆ. ಸಿಎಲ್ಪಿ ಸಭೆಯಲ್ಲಿ ಸಿದ್ದು ಪುತ್ರನ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ಅಂದ್ರೆ ಅಲ್ಲಿಗೆ ಯತೀಂದ್ರ ಹೂಡಿದ ಬಾಣ ಗುರಿ ಮುಟ್ಟಿದೆ ಅಂತ ಪಕ್ಕಾ ಆಗಿದೆ. ಯಾವುದು ಆಗಬೇಕು ಅಂದುಕೊಂಡು ಅವರು ಬಾಣ ಬಿಟ್ಟಿದ್ದರೋ ಅದೇ ಆಗಿದೆ.
ಅಧಿವೇಶನ ಮುಗಿಯುವವರೆಗೂ ಸುಮ್ಮನಿರಿ ಅಂತ ಎಲ್ಲರಿಗೂ ಸಿಎಂ ಡಿಸಿಎಂ ಹೇಳಿದ್ರು. ಆದ್ರೆ ಅಧಿವೇಶನ ಮುಗಿಯುವವರೆಗೂ ನಾವ್ಯಾರು ಸುಮ್ಮನಿರಲ್ಲ ಅನ್ನೋ ಜಿದ್ದಿಗೆ ಬಿದ್ದಂತೆ ಕಾಣಿಸ್ತಿದೆ ಬಣಗಳು. ಯಾವುದು ನಡೆಯಬಾರದು ಅಂತ ಸಿಎಂ ಡಿಸಿಎಂ ಹಾಗೂ ಹೈಕಮಾಂಡ್ ಸೂಚನೆ ನೀಡಿತೋ ಅದೇ ನಿತ್ಯವೂ ನಡೀತಾ ಇದೆ. ಯತೀಂದ್ರ ಹೇಳಿಕೆಯ ಬೆನ್ನಲ್ಲೇ ಮತ್ತೊಂದು ಮಹತ್ವದ ಬೆಳವಣಿಗೆ ಕುಂದಾನಗರಿಯಲ್ಲಿ ನಡೆದು ಹೋಗಿದೆ. ಆ ಬೆಳವಣಿಗೆ ಏನು? ಎಲ್ಲಾ ದಿಕ್ಕುಗಳಲ್ಲಿ ಡಿಕೆಶಿಯನ್ನ ಕಟ್ಟಿ ಹಾಕುವ ಯತ್ನ ನಡೆದಿದ್ಯಾ? ಡಿಕೆಶಿ ಬಣ ಮಾಡಿಕೊಂಡಿರುವ ಪ್ಲಾನ್ ಆದ್ರೂ ಏನು? ಅಧಿಕಾರ ಪಟ್ಟದ ಮೇಲೆ ಒಂದ್ ಬಾರಿ ಕುಳಿತ್ರೆ ಕೆಳಗಿಳಿಯೋದು ಅಷ್ಟು ಸರಳವಲ್ಲ. ಅದರಲ್ಲೂ ಹಿಂದೆಂದೂ ಅಪಾರ ಸೈನ್ಯ ಬಲ ಇರೋ ಪಟ್ಟದ ಅಧಿಕಾರಿ ಅಷ್ಟು ಸರಳವಾಗಿ ಸಿಂಹಾಸನ ಬಿಟ್ಟು ಕೊಟ್ಟ ಉದಾಹರಣೆಗಳೇ ಇಲ್ಲ. ಅದೇ ಕಾರಣಕ್ಕೆ ಈಗ ಸಿದ್ದು ಸಿಎಂ ಸ್ಥಾನದಿಂದ ಇಳಿಯಲು ಅವರು ತಯಾರಿಲ್ಲ, ಇಳಿಸಲು ಅವರ ಬಣ ತಯಾರಿಲ್ಲ. ಇಷ್ಟೆಲ್ಲ ನಡೀತಿದ್ರು ಡಿಸಿಎಂ ಡಿಕೆ ಶಿವಕುಮಾರ್ ಸೈಲೆಂಟ್ ಆಗಿಯೇ ಇದ್ದಾರೆ. ಅಸಲಿ ಆಟ ಅಧಿವೇಶನದ ನಂತರ ಶುರುವಾಗೋದು ಪಕ್ಕ ಅನ್ನೋದು ಅವರಿಗೆ ಗೊತ್ತಾಗಿದೆ. ಡಿಕೆಶಿ ಹಾಕಿಕೊಂಡಿರುವ ಪ್ಲಾನ್ ಏನು? ಬೆಳಗಾವಿಯಲ್ಲಿ ಸಿದ್ದು ಬಣ ಡಿನ್ನರ್ ಪಾಲಿಟಿಕ್ಸ್ ನಡೆದಿದ್ದು ಯಾಕೆ? ಡೀಟೇಲ್ಸ್ ಇಲ್ಲಿದೆ.
ಸಿಂಹಾಸನ ಉಳಿಸಿಕೊಳ್ಳಲು ಸಿದ್ದರಾಮಯ್ಯ ತಮ್ಮ ಸೇನಾಪಡೆಯನ್ನ ಸಿದ್ಧಗೊಳಿಸಿ ಒಂದೊಂದು ಸುತ್ತಿನ ಚಕ್ರವ್ಯೂಹವನ್ನು ರಚಿಸುತ್ತಿದ್ದಾರೆ. ಈಗ ಅದರ ಮೊದಲ ಸುತ್ತಿನ ಸೇನಾಧಿಪತಿಯಾಗಿ ಅವರದೇ ಪುತ್ರ ಯತೀಂದ್ರ ಸಿದ್ದರಾಮಯ್ಯರನ್ನ ನಿಲ್ಲಿಸಿದ್ದಾರೆ. ಅದರ ಬೆನ್ನಲ್ಲಿಯೇ ಬೆಳಗಾವಿಯಲ್ಲಿ ಮತ್ತೊಂದು ಸುತ್ತಿನ ಬೆಳವಣಿಗೆಗಳು ನಡೆದಿವೆ. ಚಕ್ರವ್ಯೂಹದ ಮತ್ತೊಂದು ಸುತ್ತು ರೆಡಿಯಾಗುವ ನಿಟ್ಟಿನಲ್ಲಿಯೇ ಒಂದು ಡಿನ್ನರ್ ಪಾರ್ಟಿ ನಡೆದಿದೆ. ಅಧಿವೇಶನದಲ್ಲೂ ಮುಂದುವರಿದ ಡಿನ್ನರ್ ಪಾಲಿಟಿಕ್ಸ್. ಫಿರೋಜ್ ಸೇಠ್ ಮನೆಯಲ್ಲಿ ಅಹಿಂದ ನಾಯಕರ ಡಿನ್ನರ್. ಅಹಿಂದ ನಾಯಕರ ಡಿನ್ನರ್ ಪಾಲಿಟಿಕ್ಸ್ ಬೆಳಗಾವಿಯಲ್ಲಿಯೂ ಕೂಡ ನಡೆದಿದೆ. ಮಾಜಿ ಶಾಸಕ ಫಿರೋಜ್ ಶೇಠ್ ಮನೆಯಲ್ಲಿ ಸಿಎಂ ಸಿದ್ದರಾಮಯ್ಯ, ಸ್ಪೀಕರ್ ಯುಟಿ ಖಾದರ್, ಸಚಿವ ಸತೀಶ್ ಜಾರಕಿಹೊಳಿ, ಜಮೀರ್ ಅಹಮದ್ ಖಾನ್, ರಹೀಂ ಖಾನ್, ಎಚ್.ಸಿ ಮಹದೇವಪ್ಪ, ಭೈರತಿ ಸುರೇಶ್ ಸೇರಿ ಹಲವು ನಾಯಕರು ಒಂದೇ ಕಡೆ ಸೇರಿದ್ದರು. ಎಲ್ಲರೂ ಅಹಿಂದ ನಾಯಕರೇ ಒಂದೇ ವೇದಿಕೆಯಲ್ಲಿ ಸೇರಿದ್ದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಇದು ಕೂಡ ಚಕ್ರವ್ಯೂಹದ ಮತ್ತೊಂದು ಸುತ್ತು ಅನ್ನೋ ಅನುಮಾನಗಳು ಕೂಡ ಶುರುವಾಗಿದೆ. ಯತೀಂದ್ರಗೆ ಬಂತ ಹೈಕಮಾಂಡ್ನಿಂದ ಪಕ್ಕಾ ಮಾಹಿತಿ. ಅದೇ ಕಾರಣಕ್ಕೆ ಪದೇ ಪದೇ ಈ ಹೇಳಿಕೆ ನೀಡುತ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಈಗ ಮನೆಯೊಂದು ಮೂರು ಬಾಗಿಲು ಅಂತಾಗಿದೆ. ಅಂದ್ರೆ ಒಂದೇ ಕಾಂಗ್ರೆಸ್ನಲ್ಲಿ ಮೂರು ಬಣಗಳಿವೆ. ಒಂದು ಸಿದ್ದು ಬಣ, ಒಂದು ಡಿಕೆಶಿ ಬಣ, ಮತ್ತೊಂದು ತಟಸ್ಥ ಬಣ. ಸಿದ್ದು ಬಣ ಹೇಳುವ ಪ್ರಕಾರ ಯತೀಂದ್ರಗೆ ಹೈಕಮಾಂಡ್ನಿಂದ ಸ್ಪಷ್ಟ ಮಾಹಿತಿ ಬಂದಿರಬೇಕು, ಅದೇ ಕಾರಣಕ್ಕೆ ಈ ರೀತಿ ಹೇಳಿಕೆ ನೀಡುತ್ತಿದ್ದಾರೆ ಅಂತ ಆಫ್ the record ಮಾತಾಡ್ತಿದ್ದಾರೆ. ಡಿಕೆಶಿ ಬಣದವರು ಕೆರಳಿ ಕೆಂಡವಾಗ್ತಿದ್ದಾರೆ. ಹೈಕಮಾಂಡ್ ಮಾಡಬೇಕಾದ ಕಾರ್ಯ ಇವರು ವಹಿಸಿಕೊಂಡಿದ್ದೇಕೆ ಅಂತ ಗುಡುಗುತ್ತಿದ್ದಾರೆ. ತಟಸ್ಥ ಬಣ ಅಧಿವೇಶನ ಮುಗಿಯುವವರೆಗೂ ಬಾಯಿ ಮುಚ್ಚಿಕೊಂಡಿರಿ ಅಂತ ಗುಡುಗುತ್ತಿದ್ದಾರೆ.
ಯತೀಂದ್ರ ಹೇಳಿಕೆಗೆ ಬೇಳೂರು ಗೋಪಾಲಕೃಷ್ಣ ಗರಂ. ಅಧಿವೇಶನ ಸಮಯದಲ್ಲಿ ಇದೆಲ್ಲ ಬೇಕಾ ಅಂತ ಪ್ರಶ್ನೆ. ಯತೀಂದ್ರ ಹೇಳಿಕೆ ವಿರುದ್ಧ ಶಾಸಕ ಬೇಳೂರು ಗೋಪಾಲಕೃಷ್ಣ ಗರಂ ಆಗಿದ್ದಾರೆ. ಅಧಿವೇಶನ ಮುಗಿಯುವವರೆಗೂ ಸುಮ್ಮನಿರಿ, ಆಮೇಲೆ ನಿಮ್ಮ ನಾಲಿಗೆ ಚಪಲ ತೀರಿಸಿಕೊಳ್ಳಿ ಅಂತ ನೇರವಾಗಿಯೇ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಕಡೆ ಡಿಸಿಎಂ ಡಿಕೆ ಶಿವಕುಮಾರ್ ಬೆಂಬಲಿಗರು ಯತೀಂದ್ರ ವಿರುದ್ಧ ಗರಂ ಆಗಿದ್ದಾರೆ.
ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೇನೆ ಸರ್, ಈ ಏನು ಅಸೆಂಬ್ಲಿ ನಡೀತೈತೆ ಅಲ್ಲಿವರೆಗೂ ಸ್ವಲ್ಪ ಬಾಯಿ ಮುಚ್ಕೊಂಡು ಇರಪ್ಪ, ಆನಂತರ ನಿಮ್ಗೆ ಏನೇ ಚಟ ಇದೆ ಎಲ್ಲ ತೀರ್ಸ್ಕೋಬೇಕಂತ ಹೇಳಬೇಕಾಗತ್ತೆ. ಯಾಕೆ ಹಿಂಗೆ ಮಾಡ್ತಿದ್ರಿ? ಅವರೇ ಶಾಂತಿ ಮಂತ್ರ ಹಾಕೊಂಡು ಒಡ್ನಾಗಿರ್ಬೇಕಾದ್ರೆ ನೀವೆಲ್ಲ ಹೇಳಿಕೆ ಕೊಡುವಂಥದ್ದು ತಪ್ಪಾಗತ್ತೆ. ಅದನ್ನು ಇವತ್ತು ರಾಷ್ಟ್ರೀಯ ನಾಯಕರು ಅದ್ರ ಬಗ್ಗೆ ಒಂದು ನೋಟಿಸ್ ಗಿಟಿಸ್ ಕೊಡಬೇಕು ಅವರಿಗೆಲ್ಲರಿಗೆ, ಹೇಳೋಂಥವ್ರಿಗೆಲ್ಲ. ಯಾಕೆ ಹೇಳಿಕೆ ಕೊಡ್ತೀರಿ? ಯಾವ ಉದ್ದೇಶಕ್ಕೆ ಹೇಳಿಕೆ ಕೊಡ್ತೀರಿ? ಕೊಡಬಾರ್ದು. ಇದನ್ನು ಶಾಂತಿ ಮಂತ್ರದಲ್ಲಿರುವಂಥ ಒಂದು ಇದರಲ್ಲಿ ಇವತ್ತು ಅಸೆಂಬ್ಲಿ ನಡೆಯೋ ಸಂದರ್ಭದಲ್ಲಿ ಮತ್ತೇನಕ್ಕೆ ಅದು ಇದು ಏನಾಗಿದೆ ಅಂದರೆ BJPಯವ್ರಿಗೆ ಮತ್ತೆ ತುಪ್ಪ ಹಾಕಿದಂಗೆ ಆಯ್ತು. ಈಗ ಉರಿಯೋ ಬೆಂಕಿ ತುಪ್ಪ ಸುರಿದಂಗೆ ಆಗಿದೆ. ಅವ್ರಿಗೆ ಇದೇ ಒಂದು ಇದರಲ್ಲಿ ಹೋಗ್ತಾ ಇದ್ದಾರೆ.
ಅವರು ಮಾಡಿದ್ರೆ ಚಮತ್ಕಾರ, ನಾವು ಮಾಡಿದ್ರೆ ಬಲಾತ್ಕಾರ. ಯತೀಂದ್ರ ವಿರುದ್ಧ ಆಕ್ರೋಶ ಹೊರ ಹಾಕಿದ ಹುಸೇನ್. ಈ ಹಿಂದೆಯೇ yathindra siddaramaiah ಹೇಳಿಕೆಗೆ ಆಕ್ರೋಶ ವ್ಯಕ್ತಪಡಿಸಿದ್ದ ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಹೈಕಮಾಂಡ್ ಕೆಲಸವನ್ನ ನೀವು ಮಾಡಲು ಹೋಗಬೇಡಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಗುರುವಾರವೂ ಕೂಡ ಅವರು ಇದನ್ನೆಲ್ಲ ತೀರ್ಮಾನ ಮಾಡಲು ಹೈಕಮಾಂಡ್ ಇದೆ, ಇವರು ಮಾತನಾಡುವುದು ಬೇಕಿಲ್ಲ ಅಂತ ಹೇಳಿದ್ರು. ಏನು ನೋಟಿಸ್ ನೀಡುವ ವಿಚಾರದಲ್ಲಿ ನಾನು ಈಗಾಗಲೇ ಹೇಳಿದ್ದೇನೆ, ನಾವು ಮಾಡಿದ್ರೆ ಬಲಾತ್ಕಾರ, ಅವರು ಮಾಡಿದ್ರೆ ಚಮತ್ಕಾರ ಅಂತ ಲೇವಡಿ ಮಾಡಿದ್ರು.
हाईकमांड सही समय पे सही डिसीजन लिएगा।
लेकिन वो तो बोल रहे हैं कि डिसीजन हो चुका है।
वो कोई भी बोलने दो सर, कोई भी बोलने दो, सही समय पे सही डिसीजन।
क्या सही डिसीजन क्या है सर इसमें?
वही बोला ना, आगे आप देख सकता है, आगे आप देख सकता है।
सर, मगर आप ऐसा स्टेटमेंट किया तो आपको नोटिस दिया जाता है। आपको क्या लगता है सर, siddaramaiah बेटे को नहीं दे रहे हैं क्योंकि वो सीएम का बेटा है?
इसके लिए बोल रहा ना, हम किया तो बलात्कार, वो किया तो चमत्कार। नहीं, कोई भी हो, कांग्रेस पार्टी में सभी एक ही है। कानून के आगे कोई भी बात किया तो भी सबको भी नोटिस देने का भी है।
तो क्या लगता है कि गलत था सर ये कमेंट करना?
ನಿಮ್ಮ ಹತ್ರ ಮಾತಾಡಲ್ಲ, ಹೈಕಮಾಂಡ್ ಹತ್ರ ಹೇಳ್ತೀವಿ. ಯತೀಂದ್ರ ಬಗ್ಗೆ ಶಾಸಕ ಕುಣಿಗಲ್ ರಂಗನಾಥ್ ಗರಂ. ಇನ್ನು ಡಿಕೆಶಿ ಪರವಾಗಿ ಮಾತನಾಡಿ ನೋಟಿಸ್ ಸ್ವೀಕರಿಸಿದ್ದ ಮತ್ತೊಬ್ಬ ಶಾಸಕ ಕುಣಿಗಲ್ ರಂಗನಾಥ್, ನಾವು ಹೈಕಮಾಂಡ್ ಹೇಳಿದಂತೆ ಕೇಳ್ತೀವಿ, ಅವರು ಒಂದು ಸೂಚನೆ ಕೊಟ್ಟಿದ್ದಾರೆ, ಅದರಂತೆಯೇ ನಡೀತೀವಿ ಅಂತ ಹೇಳಿಕೆ ನೀಡಿದ್ದಾರೆ. ಯತೀಂದ್ರ ಹೇಳಿಕೆಯನ್ನ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡ್ತೀರಾ ಅಂತ ಮಾಧ್ಯಮಗಳು ಕೇಳಿದಾಗ ನಾವು ನಿಮ್ಮ ಹತ್ರ ಮಾತಾಡಲ್ಲ, ಹೈಕಮಾಂಡ್ ಹತ್ರ ಮಾತಾಡ್ತೀವಿ ಅಂತ ಗರಂ ಆಗಿಯೇ ಹೇಳಿದ್ದಾರೆ. ಅಲ್ಲಿಗೆ ಯತೀಂದ್ರ ವಿರುದ್ಧ ಡಿಕೆ ಪಡೆ ಸಿಡಿದೆದ್ದಿದೆ ಅನ್ನೋದು ಸ್ಪಷ್ಟ.
ಸಿದ್ದರಾಮಯ್ಯನವರ ಮೌನದ ಬಗ್ಗೆ ಏನ್ ಹೇಳ್ತೀರಿ ಸರ್? ತಮ್ಮ ಪುತ್ರರೇ ಈ ತರ ಮಾತಾಡ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರನ್ನು ಕಿವಿ ಇಡ್ತಕ್ಕಂಥ ಕೆಲಸವನ್ನು ಮಾಡಬಹುದು ಅಥವಾ ಕರೆದು ಬುದ್ಧಿಯನ್ನು ಹೇಳ್ಬೋದಾಗಿತ್ತು. ಆದ್ರೆ ಸಿದ್ದರಾಮಯ್ಯನವರು ಕೂಡ ಮೌನವಾಗಿದ್ದಾರೆ.
ಮುಖ್ಯಮಂತ್ರಿ ಸಾಹೇಬರು ತಮ್ಗೆಲ್ಲರಿಗೂ ಹೇಳಿದ್ದಾರೆ, ಹೈಕಮಾಂಡ್ ನಿರ್ಧಾರ ತೆಗೆದುಕೊತಾರೆ ಅಂತ. ಅದರಂತೆ ನಾವೆಲ್ಲರೂ ಹೈಕಮಾಂಡಿನ ನಿರೀಕ್ಷಣೆ ಮಾಡ್ತಾ ಇದ್ದೇವೆ. ಹಾಗಾಗಿ ಅಷ್ಟು ಬದ್ಧತೆಯಲ್ಲಿ ನಾವಿರ್ತೇವೆ.
ಇದನ್ನ ಸರ್, ಇದನ್ನೇನಾದ್ರು ಚರ್ಚೆ ಪಾರ್ಟಿ ವೇದಿಕೆಯಲ್ಲಿ ಚರ್ಚೆ ಮಾಡ್ತೀರಾ ಅಥವಾ ಸಿಎಂ ಗಮನಕ್ಕೆ ತಾವೇನಾದ್ರು ಮಾಡ್ಬೇಕಾ?
ಅದೆಲ್ಲ ನಿಮ್ ಜೊತೆ ನಾವು ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ನಾವು ಮಾತಾಡ್ಕೊಡುದು ಅದೇನು ವರಿಷ್ಠರು ತೆಗೆದುಕೊಳ್ಳೋಂಥ ನಿರ್ಧಾರಕ್ಕೆ ನಾವೆಲ್ಲ ಪಾಲಿಸ್ತೇವೆ ಅಂತ ಹೇಳ್ತಾ ಇದ್ದೀನಲ್ಲ.
ಅಧಿವೇಶನ ಮುಗಿಯುವವರೆಗೂ ಗಪ್ ಚುಪ್, ಬೆಂಬಲಿಗರಿಗೆ ಖಡಕ್ ಸೂಚನೆ ನೀಡಿರುವ ಡಿಕೆಶಿ. ಇನ್ನು ಯತೀಂದ್ರ ಹೇಳಿಕೆ ವಿಚಾರವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಎಂದಿನಂತೆ ಸ್ಥಿತ ಪ್ರಜ್ಞೆಯನ್ನ ಕಾಯ್ದುಕೊಂಡಿದ್ದಾರೆ. ಹೆಚ್ಚು ಮಾತುಗಳನ್ನೇ ಆಡಿಲ್ಲ. ನೋಟಿಸ್ ಕೊಡ್ತೀರಾ ಅಂತ ಕೇಳಿದಾಗಲೆಲ್ಲ ನೋಡೋಣ, ಇದರ ಬಗ್ಗೆ ಮಾತಾಡೋಣ ಅಂತ ಹೇಳಿದ್ದಾರೆ. ಅದು ಮಾತ್ರ ಅಲ್ಲ, ಅಧಿವೇಶನ ಮುಗಿಯುವವರೆಗೂ ಯಾರೂ ಕೂಡ ಏನೂ ತುಟಿ ಬಿಚ್ಚದಂತೆ ತಮ್ಮ ಬೆಂಬಲಿಗರಿಗೆ ಖಡಕ್ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಗುರುವಾರ ಕೂಡ ಯತೀಂದ್ರ ಹೇಳಿಕೆಗೆ ಸಿಎಂ ರಿಪ್ಲೈ ಕೊಡ್ತಾರೆ ಅಂತಷ್ಟೇ ಹೇಳಿ ಹೆಚ್ಚೇನು ಮಾತನಾಡದೆ ಜಾರಿಕೊಂಡಿದ್ದಾರೆ.
Making again statement that my father will remain as CM for 5 years.
I think CM will reply for him. I think CM will reply for him.
ಒಂದು ಕಡೆ ಡಿಕೆ ಶಿವಕುಮಾರ್ ಸಿಎಂ ಕುರ್ಚಿ ಕನಸನ್ನ ಕಟ್ಟಿಹಾಕಲು ಅಷ್ಟ ದಿಕ್ಕುಗಳಿಂದಲೂ ದಿಗ್ಬಂಧನ ಹಾಕೋಕೆ ಸಿದ್ದು ಪಡೆ ಸಜ್ಜಾಗ್ತಾ ಇದ್ರೆ, ಮತ್ತೊಂದು ಕಡೆ ಡಿಸಿಎಂ ಡಿಕೆ ಶಿವಕುಮಾರ್ ತಮ್ಮ ಸರದಿ ಬರೋವರೆಗೂ ಕಾಯ್ತಾ ಇದ್ದಾರೆ. ಎಲ್ಲಿಯೂ ಕೂಡ ಆ ವೇಗದಲ್ಲಿ ಆವೇಶದಲ್ಲಿ ಮಾತನಾಡ್ತಾ ಇಲ್ಲ. ಅಧಿವೇಶನದ ಎರಡನೇ ದಿನವೇ ನಾನು ಅವರ ಜೊತೆ ಮಾತನಾಡ್ತೇನೆ ಅಂತ ಹೇಳಿದ್ರೆ, ಗುರುವಾರ ಯತೀಂದ್ರ ಹೇಳಿಕೆಗೆ ಸಿಎಂ ಪ್ರತಿಕ್ರಿಯೆ ನೀಡ್ತಾರೆ ಅಂತ ಹೇಳಿ ಸೈಲೆಂಟ್ ಆಗಿದ್ದಾರೆ. ಡಿಕೆಶಿ ಹೇಳಿಕೆಯಿಂದ ಎಚ್ಚೆತ್ತುಕೊಂಡ್ರ ಸಿಎಂ ಸಿದ್ದು, ಪುತ್ರನೊಂದಿಗೆ ಪ್ರಯಾಣ, ಹೈಕಮಾಂಡ್ ಅಂತಿಮ ತೀರ್ಮಾನ. ಇನ್ನು ಡಿಕೆಶಿ ಹೇಳಿಕೆ ಬೆನ್ನಲ್ಲಿಯೇ ಸಿಎಂ ಸಿದ್ದರಾಮಯ್ಯ ಎಚ್ಚೆತ್ತುಕೊಂಡಂತೆ ಕಾಣ್ತಿದೆ. ಹೀಗಾಗಿ ಗುರುವಾರ ಅಧಿವೇಶನದ ಬಳಿಕ ತಮ್ಮ ಪುತ್ರನೊಂದಿಗೆ ಪ್ರಯಾಣ ಒಂದೇ ಕಾರಿನಲ್ಲಿಯೇ ಬೆಳೆಸಿದ್ದಾರೆ. ಅಲ್ಲದೆ ಈ ವೇಳೆ ಹೈಕಮಾಂಡ್ ಹೇಳಿದ್ದೇ ಅಂತಿಮ ತೀರ್ಮಾನ ಅಂತ ಗರಂ ಆಗಿಯೇ ಹೇಳಿದ್ರು. ಪುತ್ರನ ಹೇಳಿಕೆ ಪಕ್ಷಕ್ಕೆ ಮುಜುಗರ ತರೋದಿಲ್ವಾ ಅಂತ ಮಾಧ್ಯಮಗಳ ಪ್ರಶ್ನೆಗೆ ಮುನಿಸಿನೊಂದಿಗೆ ಮೌನವಾಗಿಯೇ ತೆರಳಿದ್ರು.
ಏನಮ್ಮ, ಏನ್ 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 ಹೇಳಿದಾರೆ ಯತೀಂದ್ರ? ಏನ್ ಹೇಳಿದಾರಮ್ಮ? ಹೈಕಮಾಂಡ್ ಹೇಳ್ದಂಗೆ ಮಾತ್ರ. ಹೈಕಮಾಂಡ್ ಏನ್ ಹೇಳ್ತದೆ ಹಂಗೆ ಕೇಳೋದು ನಾವು.
ಸರ್, ಎಲ್ಲ ಅವ್ರ ಹೇಳಿಕೆ ಮುಜುಗರ ತರ್ತಾ ಇದೆ. ಅವ್ರಿಗೂ ನೋಟಿಸ್ ಕೊಡ್ಬೇಕನ್ನೋ ಒತ್ತಾಯ ಮಾಡ್ತಾ ಇದ್ದಾರೆ ಸರ್ ನಿಮ್ದೇ ಶಾಸಕರು. ಈಗ ಸರಿ.
ಅಧಿವೇಶನದ ಬಳಿಕ ಅಸಲಿ ಆಟ ಶುರುವಾಗಲಿದೆ ಬೆಳಗಾವಿ ಟು ಡೆಲ್ಲಿ ಟೂರು. ಎಸ್, ಇದೆಲ್ಲ ನಡೀತಾ ಇರೋದು ಜಸ್ಟ್ ಟ್ರೈಲರ್. ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೀತಾ ಇರುವ ಅಧಿವೇಶನದ ಬಳಿಕ ಅಸಲಿ ಆಟ ಶುರುವಾಗಲಿದೆ. ಅದಕ್ಕೂ ಮೊದಲು ಓಟ್ ಚೋರಿ ಅಭಿಯಾನದಲ್ಲಿ ಪಾಲ್ಗೊಳ್ಳಲು ಡಿಕೆ ಶಿವಕುಮಾರ್ ಡಿಸೆಂಬರ್ 14ರಂದು ತೆರಳಲಿದ್ದಾರೆ. ಅಂದು ಕಾಂಗ್ರೆಸ್ ವರಿಷ್ಠರಾದ ರಾಹುಲ್ ಗಾಂಧಿ, ಕೆಸಿ ವೇಣುಗೋಪಾಲ್, ರಣದೀಪ್ ಸುರ್ಜೇವಾಲರನ್ನ ವೈಯಕ್ತಿಕವಾಗಿ ಭೇಟಿ ಮಾಡಿ ಮಾತನಾಡಲಿದ್ದಾರೆ. ಬಳಿಕ ಡಿಸೆಂಬರ್ 19ರಂದು ದೆಹಲಿ ನಾಯಕರಿಂದ ಕರೆ ಬರಲಿದ್ದು, ಸಿಎಂ ಡಿಸಿಎಂ ದೆಹಲಿಗೆ ತೆರಳುವುದು ಬಹುತೇಕ ಫಿಕ್ಸ್ ಆಗಲಿದೆ. ಅಲ್ಲಿಯೇ ಅಂತಿಮ ತೀರ್ಮಾನ ಆಚೆ ಬರಲಿದೆ. ಒಂದು ವೇಳೆ ಕರೆ ಬರದೇ ಇದ್ರೆ ಖುದ್ದು ಡಿಕೆ ಶಿವಕುಮಾರ್ ಡಿಸೆಂಬರ್ 20ರಂದು ದೆಹಲಿಗೆ ತೆರಳಿ ವರಿಷ್ಠರನ್ನ ಭೇಟಿ ಮಾಡಿ ಇದಕ್ಕೊಂದು ಅಂತಿಮ ತೆರೆ ಎಳೆಯಿರಿ ಅಂತ ಒತ್ತಡ ಹೇರಲಿದ್ದಾರೆ.
ಕಾಂಗ್ರೆಸ್ ಈ ಬಾರಿ ದೊಡ್ಡ ಜನಾದೇಶ ಸಿಕ್ಕಿತ್ತು. ಬಲಿಷ್ಠ ಸರ್ಕಾರದ ಆಡಳಿತ ಬೇರೆಯದ್ದೇ ಮಟ್ಟದಲ್ಲಿ ಇರಬೇಕಿತ್ತು. ಈ ಹಿಂದಿನ ಅವಧಿಯ ಸಿದ್ದು ಸರ್ಕಾರದಲ್ಲಿ ವಿವಾದಗಳು ಕಡಿಮೆ, ಕೆಲಸಗಳು ಹೆಚ್ಚು ಎದ್ದು ಕಾಣಿಸ್ತಾ ಇತ್ತು. ಈ ಬಾರಿ ವಿವಾದಗಳು ಬಂಡಾಯಗಳೇ ಭುಗಿಲೇಳ್ತಾ ಇದೆ. ಅದಕ್ಕೆ ನಿತ್ಯವೂ ಒಬ್ರಲ್ಲ ಒಬ್ರು ತುಪ್ಪ ಸುರಿತಾ ಇದ್ದಾರೆ. ಆದ್ರೆ ಇದು ತಣ್ಣಗಾಗೋದು ಮಾತ್ರ ಡೆಲ್ಲಿ ಅಂಗಳದಲ್ಲಿಯೇ ಅನ್ನೋದು ಮಾತ್ರ ಕನ್ಫರ್ಮ್. ಇದಾಗಿತ್ತು ಈ ಹೊತ್ತಿನ ಗ್ಯಾರಂಟಿ ಸ್ಪೆಷಲ್. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.